ಬಾರ ಇಲ್ಲಿ ನೋಡ್ ಬರಗಿ ತೆಗ್ದಾಕ್ಬಿಡ್ಲು.
ಇವತ್ತು ಗಿಫ್ಟ್ ಆಗಿರೋದ್ರಿಂದ
ನೀನು ಹಾಕ್ತೀನಿ ಹಾಕ್ಬೇಕು, ಟೈಟ್ಗೆ ಹಾಕಿ ಬೆಲ್ಟ್ ಬೆಲ್ಟ್ ಕೊಟ್ಟಿಲ್ವ ಅಲ್ಲಿ?
ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. ನಾನು ನನ್ನ ಲೈಫ್. ಇವತ್ತು ಫ್ರೆಂಡ್ಸ್ ಒಂದು ಒಳ್ಳೆ ಪ್ರಾಡಕ್ಟ್, ಸ್ಪೆಷಲ್ ಪ್ರಾಡಕ್ಟ್ ಬಗ್ಗೆ ನಾನು ರಿವ್ಯೂವನ್ನು ಕೊಡ್ತಾ ಇದ್ದೀನಿ ವಿತ್ ಪ್ರಾಕ್ಟಿಕಲ್, ಅಂದರೆ ವಿತ್ ಪ್ರೂಫ್ ಕೂಡ ನಾನು ತೋರಿಸ್ತೀನಿ ಇವಾಗ. ನಿಜವಾಗ್ಲೂ ತುಂಬಾ ಖುಷಿಯಾಗುತ್ತೆ, ಎಲ್ಲ ತಾಯಂದಿರಿಗೂ ಖುಷಿಯಾಗುತ್ತೆ ಈ ಒಂದು ಪ್ರಾಡಕ್ಟಿಂದ. ನನಗಂತೂ ತುಂಬಾ ಪರ್ಸ್ನಲಿ ತುಂಬ ಇಷ್ಟ ಆಯಿತು, ತುಂಬಾ ಖುಷಿಯಾಯಿತು ಈ ಒಂದು ಪ್ರಾಡಕ್ಟಿಂದ. ಸೊ ಯಾರಿಗೆಲ್ಲ ಮಕ್ಕಳಿರ್ತಾರೋ, ಬೇಬೀಸ್ ಇರುತ್ತೋ ಅವ್ರಿಗೆ ನಿಜವಾಗ್ಲೂ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಕೊನೆವರೆಗೂ ವೀಡಿಯೋವನ್ನು ನೋಡಿ. ಹಾಗೆಯೇ ಇದು ಯಾವುದೇ ಒಂದು ಪ್ರಮೋಷ್ನಲ್ ವೀಡಿಯೋ ಅಂತೂ ಅಲ್ಲ, ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ಸೊ ಇವಾಗ ನಾನು ಆರ್ಡ್ರ್ ಮಾಡಿದಂಥದ್ದು ಇದು. ಸೊ ಇವಾಗ ಓಪನ್ ಮಾಡಿ ತೋರಿಸ್ತೀನಿ ಏನು ಅಂತ. ಅದಕ್ಕೂ ಮುಂಚೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ ಬೇಗ. ಸೊ ನೋಡ್ತಾ ಇರ್ಬೋದು ನೀವು ಏನು ಪ್ರಾಡಕ್ಟ್ ಅಂತ ಹೇಳ್ಬಿಟ್ಟು. ಸೊ ನೋಡಿ, ಇದೇ ಪ್ರಾಡಕ್ಟ್ ಬಗ್ಗೆ ನಾನು ಮಾತಾಡ್ತಾ ಇರೋದು. ಸೊ ಇದು ಬಂದ್ಬಿಟ್ಟು baby safety helmet ಅಂತ. ಸೊ ಬೇಬಿಗಳಿಗೆ ಹೆಲ್ಮೆಟ್ ಅಂತ. ಸೊ ಮನೆಯಲ್ಲೇ ಏನು ಗಾಡಿ ಓಡಿಸ್ಬೇಕಾದ್ರೆ ಹಾಕೊಬೇಕಂತೇನಿಲ್ಲ, ಇದು ಹಾಕೊಳ್ಳೋದಲ್ಲ, ಮನೆಯಲ್ಲೇ ಹಾಕೊಳ್ಳೋ ಅಂಥದ್ದು, ಮಗುಗೆ ಹಾಕೋ ಅಂಥದ್ದು ಬೇಬೀಸ್ ಹೆಲ್ಮೆಟ್ ಇದು. ಅಂದರೆ ಈಗ ಮಗು ಕೂತ್ಕೋತಾ ಇರುತ್ತೆ, ಅವಾಗವಾಗ ನಿಂತ್ಕೊಳ್ತಾ ಇರುತ್ತೆ, ಸೊ ಹಿಂದಕ್ಕೆ ಬಿದ್ದುಬಿಡ್ತಾರೆ. ಸೊ ಅದಕ್ಕೋಸ್ಕರ ಸೇಫ್ಟಿಯಾಗಿ ತಲೆಗೆ ಹಾಕುವಂಥದ್ದು. ಅದ್ರ ಜೊತೆಗೆ ನೋಡಿ, ನೀಸ್ ಏನು ಮಂಡಿಗೆ ಹಾಕುವಂಥದ್ದು ಕೂಡ ಕೊಟ್ಟಿದ್ದಾರೆ ಅವರು. ಅದು ಬಂದು ಫ್ರೀಯಾಗಿ ಸಿಗುತ್ತೆ ಅದ್ರ ಜೊತೆ. ಸೊ ಇದು ಹೆಲ್ಮೆಟ್ ಅಂತೂ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅದಕ್ಕೆ ಎರಡು ನೋಡಿ ಇದರದ್ದು ಪಿನ್ಗಳು ಕೂಡ ಕೊಟ್ಟಿದ್ದಾರೆ. ನಿಮ್ಗೆ ಎಷ್ಟು ನಿಮ್ಗೆ ಅಡ್ಜಸ್ಟೇಬಲ್ ಅಷ್ಟಕ್ಕೆ ಹಾಕೊಬೋದು. ಮಗುಗೆ ಕ ನೀಟಾಗಿ ಕೂತ್ಕೊಳ್ಳೋ ರೀತಿ ಹಾಕ್ಕೊಬೋದು. ನೋಡಿ ಈ ರೀತಿ ಪ್ಯೂರ್ ಕಾಟನ್ ಇದು. ಹಾಗೆ ಏನು ಇರಿಟೇಷನ್ ಆಗೋದಿಲ್ಲ, ತುಂಬಾ ಸಾಫ್ಟ್ ಮೆಟೀರಿಯಲ್ ಅಂತ ಹೇಳ್ಬೋದು. ಮಗುಗೂ ಕೂಡ ಏನೂ ಇರಿಟೇಷನ್ ಆಗೋದಿಲ್ಲ. ನೋಡಿ ಈ ರೀತಿ ಅದನ್ನು ಅಂಟಿಸೋ ರೀತಿ ಕೊಟ್ಟಿದ್ದಾರೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ನೋಡಿಕೊಂಡು ಮಗು ತಲೆಗೆ ನೀಟಾಗಿ ಕೂರಿಸ್ಕೊಂಡು ಹಾಕ್ಕೊಬೋದು. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು. ಹಾಗೆ ತುಂಬ ಗಟ್ಟಿ ಕೂಡ ಇದೆ, ಅದು ಏನೋ ಹರಿದೋಗ್ಬಿಡುತ್ತೆ ಅಂತ ಏನಿಲ್ಲ, ತುಂಬ ಚೆನ್ನಾಗಿದೆ, ತುಂಬ ಗಟ್ಟಿ ಕೂಡ ಇದೆ. ಹಾಗೆ ಸೇಫ್ಟಿ ಕೂಡ ಹೌದು ಮಗುಗೆ. ಸೊ ಇದನ್ನು ಸಾನ್ವಿಗೆ ಹಾಕಿ ನಾನು ತೋರಿಸ್ತೀನಿ. ಸೊ ಹಾಗೆಯೇ ಪುಟ್ ಸಾನ್ವಿಗೆ ಏನಂದರೆ ಇದನ್ನು ಹಾಕಿದ್ಮೇಲೆ ಕೆಳಗಡೆ ಅದನ್ನು ಅಡ್ಜಸ್ಟಬಲ್ ಮಾಡಿ, ಅಂದರೆ ಅದನ್ನು ಕಟ್ಟೋ ಹಾಗಿಲ್ಲ, ಏನು ದಾರ ಗೀರ ಏನು ಕಟ್ಟೋ ಹಾಗಿಲ್ಲ. ಕಟ್ಟಿದ್ರೆ ಅವಳಿಗೆ ಎಷ್ಟು ಬೇಗ ಕಿತ್ತಾಕ್ತೀನೋ ಅಂತ ಅಂತಿರ್ತಾಳೆ. ಇದೂ ಅಷ್ಟೇ, ಸ್ಟಾರ್ಟಿಂಗ್ ಅವಳು ಹಾಕಿಸ್ಕೊತಾನೆ ಇರಲಿಲ್ಲ. ನೋಡಿ ತೆಗೆದುಬಿಡ್ತಾಳೆ. ನೋಡಿ ಹೆಂಗೆ ತೆಗಿತಾಳೆ ಅಂತ, ಅವಳೇ ತೆಗೆದ್ಬಿಡ್ತಾಳೆ. ಇವಾಗ ರೂಢಿಯಾಗಿದೆ ಅವಳಿಗೆ, ಹಾಕಿಸ್ಕೊತಾಳೆ. ಅವಳು ಆಟ ಆಡಬೇಕಾದ್ರೆ ಹಾಗೆ ಹಾಕಿದ್ರೆ ಸುಮ್ಮನೆ ಆಟ ಆಡ್ತಾ ಇರ್ತಾಳೆ. ಸೊ ಇವಾಗ ಸ್ವಲ್ಪ ರೂಢಿಯಾಗಿದೆ. ಫಸ್ಟ್ ಅವತ್ತೊಂದು ದಿನ ಅಂತೂ ಹಾಕಿಸ್ಕೊಳ್ಳೋದಕ್ಕೆ ತುಂಬಾ ಹಠ ಮಾಡ್ತಾಯಿದ್ಲು. ಸ್ಟಾರ್ಟಿಂಗ್ ಹಾಗೆ ಇರ್ತಾರೆ ಮಕ್ಕಳು. ಹಾಗೆಯೇ ಕೆಳಗಡೆ ಅಡ್ಜಸ್ಟೇಬಲ್ ಏನಾದರೂ ಕಟ್ಟೋದಕ್ಕೆ ಹೋದರೆ ಅದನ್ನು ಕಿತ್ತಾಕ್ಬಿಡ್ತಾಳೆ. ಅವಳಿಗೆ ಆ ರೀತಿ ಏನೂ ಕಟ್ಟೋ ಹಾಗಿಲ್ಲ. ಸುಮ್ಮನೆ ನಾವು ಹಾಗೆಯೇ ಕೂಡ ಅಡ್ಜಸ್ಟ್ ಮಾಡಿ ಅದನ್ನು ಕೂರಿಸ್ಬೋದು. ಕೂರಿಸಿದ್ರು ಕೂಡ ಗಟ್ಟಿ ಕೂತ್ಕೊಳ್ಳುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಕೂರಿಸಿದ್ರು ಕೂಡ ಅದು ಗಟ್ಟಿ ಕೂತ್ಕೊಳ್ಳುತ್ತೆ, ಪ್ರಾಬ್ಲಮ್ ಏನಿಲ್ಲ. ಬಟ್ ಅವತ್ತು ಫಸ್ಟ್ ಡೇ ಅಲ್ವಾ, ಸ್ವಲ್ಪ ಕಿರಿಕಿರಿ ಮಾಡ್ತಾಯಿದ್ಲು ಅವಳು ಹಾಕಿಸ್ಕೊಳ್ಳೋದಕ್ಕೆ. ಬಟ್ ಹಾಗೆಯೇ ಇದು ಬಂದುಬಿಟ್ಟು ಮಕ್ಳು ಇವಾಗ ಒಂದು ಎಂಟು ತಿಂಗಳಾದಮೇಲೆ ಮುಂದೆ ತವಿಯೋದು, ಮತ್ತು ಕೂತ್ಕೊಳ್ಳೋದು, ಮತ್ತು ಸ್ವಲ್ಪ ಎದ್ದು ನಿಂತ್ಕೊಳ್ಳೋದಕ್ಕೆ ಟ್ರೈ ಮಾಡೋದು, ಅಂದರೆ ಸೋಫಾ ಮತ್ತು ಚೇರೆಲ್ಲ ಇಟ್ಕೊಂಡು ಎದ್ದು ನಿಂತ್ಕೊಳ್ಳೋದಕ್ಕೆ ಟ್ರೈ ಮಾಡೋದೆಲ್ಲ ಮಾಡ್ತಾ ಇರ್ತಾರೆ. ಆವಾಗ ನಿಜವಾಗ್ಲೂ ತುಂಬಾ ಯೂಸ್ಫುಲ್ ಆಗುತ್ತೆ. ಅಮ್ಮಗಂತೂ ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ಇದ್ರ ಬಗ್ಗೆ. ಅವನು ಎಷ್ಟು ಸರಿ ಹಿಂದಕ್ಕೆ ಬಿದ್ದು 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 ಅವನು ಹೊಡ್ಸ್ಕೊಂಡಿದ್ದಾನೋ ತಲೆನ, ನಿಜವಾಗ್ಲೂ ಅಸಾಧ್ಯ ಹೇಳೋದಕ್ಕೆ ಅದು. ನಾವು ಹತ್ತಿರ ಇದ್ದರೂ ಕೂಡ ಮಕ್ಕಳು ಆಟ ಆಡ್ತಾಯಿದ್ರೂ ಕೂಡ ಹತ್ತಿರ ಇದ್ದರೂ ನಾವು ಸಡನ್ಲಿ ಬಿದ್ದೋಗ್ಬಿಡ್ತಾರೆ, ಹಿಡ್ಕೊಳ್ಳೋದಕ್ಕಾಗಲ್ಲ. ಹಾಗಾಗಿ ಇದು ಒಂದು safety helmet ಅಂತ ಹೇಳ್ಬೋದು. ಪ್ಯೂರ್ ಕಾಟನಿಂದ ಮಾಡಿರುವಂಥದ್ದು, ತುಂಬಾ ಚೆನ್ನಾಗಿದೆ. ನಾವು ಫ್ಲಿಪ್ಕಾರ್ಟಲ್ಲಿ ಇದನ್ನು ಆರ್ಡ್ರ್ ಮಾಡಿದ್ದು, ತುಂಬ ಚೆನ್ನಾಗಿ ಕೊಟ್ಟರು ಅವರು. ತುಂಬ ಚೆನ್ನಾಗಿದೆ ಪ್ರಾಡಕ್ಟ್ ವೈಸ್, ಏನೂ ಡಿಫೆಕ್ಟ್ ಏನೂ ಇಲ್ಲ. ಮತ್ತು ಅಮ್ಮು ಅಂತೂ ಸಖತ್ತು ಬಿದ್ದಿದ್ದ, ಅದಕ್ಕೋಸ್ಕರನೇ ಅದನ್ನು ನೋಡಿ ತರಿಸಿದ್ವಿ ಇದ್ರ ಬಗ್ಗೆ ಗೊತ್ತಾಗಿ. ಹಾಕಾದ್ಮೇಲೆ ಪುಟಾಣಿ ಒಂದು ಎರಡು ಸಲ ಬಿದ್ದಳು ಕೂಡ, ಒಂದು ಚೂರು ಅವಳಿಗೆ ಏಟಾಗಲಿಲ್ಲ ತಲೆಗೆ. ಅವಳಿಗೆ ಬಿದ್ದೆ ಅಂತ ಗೊತ್ತಾಗುತ್ತೆ, ಬಟ್ ಆದರೆ ಒಂದು ಚೂರು ಕೂಡ ಅವಳು ಏಟಾಗಲಿಲ್ಲ, ತಲೆಗೆ ಊದ್ಕೊಳ್ಳೋದಾಗಲಿ ಮತ್ತೇನಾದರೂ ಅಳೋದಾಗಲಿ ಅದೆಲ್ಲ ಮಾಡಿಲ್ಲ. ಅವಳಿಗೆ ಗೊತ್ತಾಗುತ್ತೆ ಬಿದ್ದೆ ಅಂತ ಗೊತ್ತಾಗುತ್ತೆ, ಅವಾಗ ಮುಖ ಸ್ವಲ್ಪ ಒಂಥರ ಮಾಡ್ತಾಳೆ ಅಷ್ಟೇ. ಬಟ್ ಏನು ನೋವಾಗೋದಿಲ್ಲ ಮಗುಗೆ, ತುಂಬಾ ಗಟ್ಟಿಯಾಗಿ ತಿಕ್ನೆಸ್ ಆಗಿ ಇದೆ. ನಿಜವಾಗ್ಲೂ ಇದು ವರ್ತ್ ಅಂತ ಹೇಳ್ಬೋದು. ನಾವೇನು ಅಮೌಂಟ್ ಪೇ ಮಾಡ್ತೀವೋ ಅದಕ್ಕೆ ನಿಜವಾಗ್ಲೂ ವರ್ತಬಲ್ ಇದೆ. ಇದು ಬಂದು ಫೋರ್ ಹಂಡ್ರೆಡ್ ಸಮಥಿಂಗ್ ಇದೆ ಅಮೌಂಟು. ಸೊ ನೋಡ್ಕೊಂಡು ನೀವು ಆರ್ಡ್ರ್ ಮಾಡ್ಕೊಬೋದು. ಸೊ ನಾನು ಯಾವುದೇ ಲಿಂಕ್ ಹಾಕೋದು ಅದೆಲ್ಲ ಮಾಡಿಲ್ಲ ನಾನು. ಸೊ ಫ್ಲಿಪ್ಕಾರ್ಟಲ್ಲಿ ಹೋಗಿಬಿಟ್ಟು ಯಾವುದೇ ಆನ್ಲೈನ್ ಲಿಂಕ್ ಶಾಪೆಲ್ಲ ಆದರೂ ಹೋಗಿಬಿಟ್ಟು ನೀವು baby safety helmet ಅಂತ ಹಾಕಿದ್ರೆ ಸಿಕ್ಬಿಡತ್ತೆ. ನೀವು ಆರಾಮ್ಸೆ ಆರ್ಡ್ರ್ ಮಾಡ್ಕೊಬೋದು. ತುಂಬಾ ಚೆನ್ನಾಗಿದೆ ಪ್ರಾಡಕ್ಟು ನಿಜವಾಗ್ಲೂ. ಸೊ ನೀವು ಕೂಡ ಆರ್ಡ್ರ್ ಮಾಡ್ಕೊಳ್ಳಿ. ಯಾಕಂದರೆ ನಾನು ಮನೇಲಿ ಒಬ್ಬಳೇ ಇರ್ತೀನಿ, ಮಗುನ ಬಿಟ್ಬಿಟ್ಟು ಕೆಲಸ ಮಾಡ್ಬೋದು ಆರಾಮಾಗಿ, ಏನು ಯೋಚನೆ ಇರೋದಿಲ್ಲ. ಆಟ ಆಡ್ತಾ ಆಟ ಆಡ್ತಾ ಬಿದ್ದುಬಿಡ್ತಾರೆ ಮಕ್ಕಳು. ಸೊ ಟೆನ್ಷನ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ, ಬಿದ್ದರೂ ಕೂಡ ನೋವಾಗೋದಿಲ್ಲ. ಆ ಸೈಡು ಮತ್ತು ಈ ಸೈಡು ಮತ್ತು ಮುಂದೆ ತಲೆಗೆ ಏನೂ ಏಟಾಗೋದಿಲ್ಲ. ಎಲ್ಲ ಕಡೆ ತುಂಬಾ ಸೇಫ್ಟಿಯಾಗಿದೆ, ನೋಡ್ತಾ ಇರ್ಬೋದು ನೀವು. ಮುಂದೆ ಹಣೆಗೂ ಕೂಡ ಏಟಾಗೋದಿಲ್ಲ. ಆ ಕಡೆ ಸೈಡು ಕಪಾಲ, ಈ ಕಡೆ ಸೈಡ್ ಕಪಾಲ, ಮತ್ತು ಹಿಂದೆಗಡೆ ಏನು ತಲೆಗೆ ಯಾವುದಕ್ಕೂ ಕೂಡ ಏಟಾಗೋದಿಲ್ಲ, ಫುಲ್ಲು ಕವರ್ ಆಗುತ್ತೆ. ನಾನು ಏನು ಟ್ಯಾಗ್ ಮಾಡಿಲ್ಲ, ಕಟ್ಟಿಲ್ಲ ಅಂದರೂ ಕೂಡ ಫಿಕ್ಸ್ ಆಗಿ ನೀಟಾಗಿ ಕುತ್ಕೊಂಡಿದೆ. ನಾವು ಅಡ್ಜಸ್ಟ್ ಮಾಡ್ಕೊಬೋದು. ಸೊ ತುಂಬ ಚೆನ್ನಾಗಿದೆ. ಸೊ ನೀವು ಕೂಡ ಬೈ ಮಾಡ್ಕೊಳ್ಳಿ ನಿಮ್ಮ ಮಗುವಿನ ತಲೆಯ ಸೇಫ್ಟಿಗೋಸ್ಕರ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ನೋಡಿ, ಕಾಲ್ಗೂ ಕೂಡ ಹಾಕಿದ್ದೀನಿ. ಸೊ ಅದೇನು ಅವಶ್ಯಕತೆ ಇರೋದಿಲ್ಲ, ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಸೊ ಒಟ್ಟಾರೆಯಾಗಿ ತುಂಬ ಚೆನ್ನಾಗಿದೆ ಪ್ರಾಡಕ್ಟು. ಹಾಗೆ ಒಬ್ಬರೇ ಒಬ್ಬರೇ ಮನೇಲಿ ಇರೋರು ಅಂಥವ್ರು ಆರಾಮ್ಸೆ ಮಗುನ ಆಟ ಆಡೋದಕ್ಕೆ ಬಿಟ್ಟು ನಾವು ಬೇರೆ ಕೆಲಸ ಮಾಡ್ಕೊಬೋದು. ಸೊ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆಯೇ ತುಂಬಾ ಚೆನ್ನಾಗಿದೆ. ಸೊ ನೀವು ಕೂಡ ಬೈ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಾಡ್ಕೊಂಬಿಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. I think ಈ ಒಂದು ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಜೊತೆ. ಅಲ್ಲಿವರೆಗೂ keep watching, keep smiling. Thank you, bye, love you all.